ಅಂತ ಕೆರೆ ಬಾಳಿ ಸರಸಿ ಬಡದೇವ ನಿಮ್ಮ ನ್ಯಾತೇಯ. ಕೂತ ಮಂದಿಗೆಲ್ಲ ತಮ್ಮ ಬಾಳ ಹೊಟ್ಟೆ ಹಸದ. ಲಘುಮೌನ ಊಟ ಈಗ ತಯಾರತೇಯ. ಆಕಿ ಅನ್ನ ಉಂಡವರಿಗೆ ಮುಕ್ತಿ ಮಾತ್ರ ಸಿಗೋದ. ಆಮ್ಯಾಲ ಕೀರ್ತಿ ಬೆಳಿತತೇಯ. ಕಂದ ಕಾಸಿಮನ ಅನಂತ ವಂದನೆಗಳು. ಸವಾಲು ಮಾಡಿ ನಿನ್ನ ಕೇಳ್ಯಾರ. ಕ್ಯಾಲಿ ಒಂದ್ ಯಾವ್ದೋ ಹಾಡಿದಲ್ಲ ತಮ್ಮ.
ಆದಿದೇವ ಬಾ,
ಹಾ ಹಾ, ಇಲ್ಲ ಇಲ್ಲ,
ಆದಿ ಬ್ರಹ್ಮ ಬಾ.
ಸದ್ಭಕ್ತನ ಸಪ್ರೇಮ ಪ್ರಾರ್ಥನೆ.
ಹಾ ಮೈಕ್.
ಯಾಕಂದ್ರೆ ಆದಿಶಕ್ತಿ ಪೂಜಾರಿ ಎಲ್ಲ ಮಂದಿ ಪೂಜಾರಿ ಆಗ ಆಕಿನ ಎತ್ಕೊಂಡು ಮಾತಾಡ್ತೀನಿ, ಹಿಂಗೆಲ್ಲ ಹೋಗ್ಬೇಡ್ರಿ.
ಹಾ ಹಾ ಹೌದೌದ,
ಏ
ಹಾ
ಆದ್ರೆ ಹೆಣ್ಣಿನ ತೂಕ ಆಗ ಬರಂಗಿಲ್ಲ.
ಹೌದ್ ಹೌದ, ಹೋ ಹಾ
ಪರಮಾತ್ಮ ದೊಡ್ಡವ, ನಾ ಬ್ಯಾಡ ಅಂತಿಲ್ಲ. ಆದ್ರೆ ಈ ಆದಿಶಕ್ತಿ ತೂಕ ಆಗಲ್ಲ ಬರಂಗಿಲ್ಲ.
ಒಂದ ಹೇಳತ್ ನೋಡ.
ಸ ಅವ್ರು ಹೇಳಿ ಏ ಬಸವಣ್ಣ ಕಪ್ಪಿರ ಪ್ರೇಕ್ಷಕರ ಸಭೆ ಪ್ರಾರ್ಥನೆ.
ಹಾ ಹಾ
ಯಾವ ಶಿವಪ್ಪ ಆನಂದ್ ಬೆಳ್ಳೂರು.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಹೌದ್ ಹೌದ.
ಅಲ್ಲಿಗೆ ಹೋಗಣ್ಣ ಬಾಗಣ್ಣ
ಅಲ್ಲಿ ಹೋಗಲ್ಲ ಹೋಗಲ್ಲ ಹೋಗ ಬರೆಯ ಭವನಲ್ಲಿ ಶಕ್ತಿಯಲೇ ನನ್ನ ಭಕ್ತಿಯಲೇ ನನ್ನ ಮುಕ್ತಿಯಾಗೇಲೆ.
ದುಡಿಯಾಯಿಯಲಿ ದುಡಿಯವ್ವನಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಶಿವ ಶಿವ ಮುಕ್ತಿಯಾಗೇಲೆ.
ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ.
ದುಡಿಯವನಲೆ ದುಡಿಯಾಯಿಯಲೆ ದುಡಿ ಮುಕ್ತಿಯಾಗೇಲೆ. ಅಲ್ಲಿ ಹೋಗಲ್ಲ ಹೋಗಲ್ಲ ಭಾಗ್ಯ ಬರೆಯ ಭವನಲ್ಲಿ ದುಡಿ ಶಕ್ತಿಯಲೇ ದುಡಿ ಭಕ್ತಿಯಲೇ ಮುಕ್ತಿಯಾಗೇಲೆ.
ನಿನ್ನ ಕೈಲಿ ನೀಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ದಾನ ಧರ್ಮ ಮಾಡಲಿ ನಿಂದ.
ದಾನ ದಾನ ಧರ್ಮ ಮಾಡಲಿಲ್ಲ,
ನಿನಗ ಬಿದ್ದಿತ್ತು ಜಾಲ, ಮಂದಿ ಮನೆಗೆ ಆಗೇದೆ ಮೂಲ, ಮಂದಿ ಮನೆಗೆ ಆಗೇದೆ.
ಮಂದೆ ಮನೆಗಾಗಿದೆ ಮೂಲ ಮಂದೆ ಆಗಿದೆ ಮೂಲ.
ಓ ಎಲ್ಲ ಕಳ್ಕೊಂಡ ಆಗೇದೆ ಪ್ಯಾಲೆ.
ಹೋಗಲಲ್ಲಿ ಶಕ್ತಿಯಲೇ ದೊಡ್ಡ ಭಕ್ತಿಯಲೇ ಮುಕ್ತಿಯಾಗೆ. ಅಲ್ಲಿ ಹೋಗಲ್ಲ ಬಾಗಲ್ಲ ಹೋಗ ಬರೆಯ ಭವನಲ್ಲಿ ದುಡಿ ಶಕ್ತಿಯಲೇ ದೊಡ್ಡ ಭಕ್ತಿಯಲೇ ಮುಕ್ತಿಯಾಗೆ.
ದುಡಿಯಾಯಿಯಲಿ ದುಡಿಲಗ ಮೌನಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಚೇವ ಚೇವ
ಅಲ್ಲಿಗೆ ಹೋಗಣ್ಣ ಬಾಗಣ್ಣ.
ಮುಕ್ತಿಯಾಗೆ. ಆ ದುಡಿಯವನಲೇ ದುಡಿ ಆಯಿಯಲೇ ದೊಡ್ಡ ಮುಕ್ತಿಯಾಗೆ. ಅಲ್ಲಿ ಹೋಗಲ್ಲ ಬಾಗಲ್ಲ ಭಾಗ್ಯ ಬರೆಯ ಭವನಲ್ಲಿ ದುಡಿ ಶಕ್ತಿಯಲಿ ನಡೆ ಭಕ್ತಿಯಲಿ ಮುಕ್ತಿಯ ಕೇಳಿ.
ಅಟ್ಟ ನೀಟದನ್ರಿ ಅವ
ಎದಕ್ಕ
ಹರಿಲಕ ಸೂರು ಸೂರು.
ಯಾನ? ಹ್ಞೂ
ಯಾಕಂದ್ರ ತಮ್ಮ ಲಯ ತುಂಬತದಂಗ ಅವ್ವನ ಲಯ ತುಂಬಿತಂದ್ರ ಯಾರ್ದು ಹೇಳಕ ಬರುದಿಲ್ಲ.
ಹಾ
ಲಯ ತುಂಬದೊಳಗ ಇದೇನೋ ಸುಮ್ಮ ಸೂರ್ ಹರಿದತಿ.
ಹ್ಞೂ
ಲಕ್ಷ್ಮಣ ಇದ್ರ ಅವಂದ ಏನೇನು ಆಗ್ತಿತ್ತೇನೋ ಶಿವಾಯ ನಮ್ಮ ಒಳಗೇನೋ ನಮ್ಮ ಎದುರಿಗಿದ್ದಂದ್ರ.
ಹ್ಞೂ ಹಾ ಹೌದು ಹೌದು.
ಅದಕ್ಕೆ ತಮ್ಮ ಎಲ್ಲ ಹೇಳತ್ಯಾರ.
ಹಾ
ಅದಕ್ಕೆ ಹೇಳತ್ಯಾರ ಕವಿಗಳು, ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ,
ಏನ್ ಹೇಳತ್ತಾರು? ಅಲ್ಲಿ ಹೋಗಣ್ಣ ಭಾಗಣ್ಣ.
ಭಾಗ್ಯ ಪಡೆಯೋ ಭವದಲ್ಲಿ.
ಹೌದು ಹೌದು.
ಅದಕ್ಕೆ ಹೇಳ್ತಾರ ತಮ್ಮ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ಬಹಳ ದೊಡ್ಡವ.
ಏನ್ ಹೇಳ್ತಾರ? ಹಾ
ಇನ್ನೊಂದು ಮಾತು ಹೇಳೇನ್ರಿ, ಒಂದ ಉಳ್ದದೈನ.
ಏನ್ ಹೇಳ್ಯಾನು?
ಸತ್ಯ ಇದ್ರ ಸತ್ತಾಳ್ಯಾಕ ನಿನ್ನ ಮಾಯಿ,
ನಿತ್ಯ ಇದ್ರ ಅತ್ತಾಳ್ಯಾಕ ನಿನ್ನ ಮಾಯಿ.
ತೂತಿನ ಗಡಿಗೆ ಒಡೆದು ಅತ್ತಿತ್ತ ಸರಳಾಡಿ.
ಹಾ ಅತ್ತ ಹೊರಗ ಕೂತಾಳ್ಯಾಕ ನಿನ್ನ ಮಾಯಿ.
ಒಂದು ಮಾತು ಹೇಳ್ಯಾರವರು.
ಹಾ ಹೇಳ್ಯಾನ್ರಲೇ.
ಈ ಮಾತಿನೊಳಗ ಏನು ಮಾತೈತೆ ಅನ್ನುವಂಥದ ಮಾತಿನ ಮಾಣಿಕ್ಯ ಇದ್ದಾಗ ಮಾತ್ರ ತಿಳಿತದ.
ಹಾ ಹೆಂಗ?
ತೂತಿನ ಗಡಿಗೆ ಒಡೆದು ಅತ್ತಿತ್ತ ಹೊರಳಾಡಿ ಹೊರಗ ಕುತ್ತಾಳ್ಯಾಕ ನಿನ್ನ ಮಾಯಿ.
ಹೌದೌದು.
ನೀವು ಹೆಣ್ಮಕ್ಳು ಎಟ್ಟು ಮಾಡ್ರು ಮುಡ್ಚಟ್ಟ ಗಡಿಗಿದ್ದಂಗ ಗಂಡಿನ ಸಮಾನ ಆಗಲಕ್ಕ ಬರಂಗಿಲ್ಲ ಒಂದು ಮಾತು ಹೇಳ್ರೋರು.
ಹ್ಞೂ ಹೇಳ್ಯಾನು.
ಎಟ್ಟಾದ್ರೂ ಮಾತು ನೀ ಹೊರಗ ಕುಂಡ್ರಕಿ, ನೀ ಹೆಂಗ ನನಗೆ ದೊಡ್ಡಕ್ಕಿ ಆಗ್ತಿ ಅಂತ ಇವ್ ಹೇಳ್ತಾನ.
ಹಾ ಹಾ ಹ್ಞೂ ಹೇಳತ್ತಾನು.
ಹುಚ್ಚ ಪ್ಯಾಲಿ, ಇದು ಹೆಣ್ಮಕ್ಳಿಗೆ ಇರೋಕ್ಕಿಂತ ಮೊದಲ ಪ್ರಥಮದೊಳಗೆ ಇದು ಗಣಮಗ ಇತ್ತು, ನಿಮ್ಮ ಇಂದ್ರದೇವಿಗಿತ್ತು.
ಯಾಕ? ಹೋ ಹಾ ಯಾರಿಗೆ? ಹೋ ಹಾ ಏನಾತು?
ಹೆಂಗ ತಮ್ಮ ದೇವಲೋಕದಾಗ ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗುತ್ತಿತ್ತಿದು, ಬಗಲಾಗ ಹೋಗ್ತಿತ್ತು, ಕೌಂದಿ ಕಟ್ಟಿಕೊಂಡು ತಿರುಗುತ್ತಿತ್ತು.
ಹೆಂಗ? ಹಾ ಹಾ ಹೌದೌದ್ರಿ. ಏನಾತ ಅವಾಗ?
ಪಾರ್ವತಿ ಕೇಳ್ತಾಳ, ಏ ಇಂದ್ರ, ಏನು ಬಗಲಾಗ ಕೌಂದಿ ಕಟ್ಟಿಕೊಂಡು ತಿರುಗಲಾಕತ್ತೇದಿ, ಇದು ಹಿಂಗ್ಯಾಕಂದಳಕಿ?
ಹಾ ಏನಾತ? ಹಾ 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 ಅವಾಗ
ಯಾಕಂದ್ರ ವಿಶ್ವಕರ್ಮ ಮಾಡಿರುವಂತಹ ನನಗೆ ಪಾಪ ತಗೋಬೇಕಾಗ್ಯದ ಇವ, ಅದಕ್ಕೆ ನನಗೆ ಬಂದೈತಿದು, ಹೆಂಗ ಮಾಡ್ಲಿ ಅಂದಾಗ ಅವಾಗ ಹೇಳ್ತಾಳಕಿ, ಇಪ್ಪತ್ತು ಮೊಳ ಸೀರೆ ಒಳಗ ಮುಚ್ಚಿ ಹೋಗ್ತತಿ ಕೊಟ್ಟು ಬಿಡಿದನ ಪಾಲಂದಾಗ.
ಹೌದೌದು. ಹಾ ಹಾ ಏನತ್ತ? ಹಾ ಹೆಂಗ ಹೆಂಗ್ ಮಾಡ್ತಾರು?
ಅದಕ್ಕೆ ತಮ್ಮ ಒಂದ ಪಾಲಾಗ್ಲಿಲ್ಲ, ಅದು
ಎಲ್ಲೆಲ್ಲಿ ಹೋಗ್ಯದ?
ನಾಲ್ಕು ಭಾಗ ಮಾಡ್ಬೇಕಾತು.
ಹಾ, ಹೆಂಗ?
ಒಂದ್ ಭಾಗ ನೀರಿಗೆ ಹೋಯ್ತು, ಒಂದ್ ಭಾಗ ಗಿಡಕ್ಕೆ ಹೋತು, ಒಂದ್ ಭಾಗ ಭೂಮಿಗೆ ಹೋಯ್ತು, ಇನ್ನೊಂದು ಭಾಗ ಹೆಣ್ಣಿಗೆ ಬತ್ತು.
ಹೌದ್ ಹೌದ್ರಿ. ಗಿಡಕ್ಕೆ ಹೋತ, ಭೂಮಿಗೆ ಹೋಯ್ತು, ಹೆಣ್ಣಿಗೆ ಬತ್ತು.
ಹೆಣ್ಣಿನ ಬಿಟ್ರೆ ಇವು ಇನ್ನ ಮೂರದಾವ, ಇವು ಎಲ್ಲ ಮುಡ್ಚಟ್ಟ ಆಗತ್ತಾವ ಭೂಮಿ ತಲೆ ಮ್ಯಾಗ.
ಹೌದ್ ಹೌದ.
ಗಿಡ ಆಗ್ತದ, ನೀರಾಗ್ತದ, ಭೂಮಿ ಆಗ್ತದ.
ಹೆಂಗ
ತಮ್ಮ ನೀರ್ ಹೆಂಗ?
ಹೆಂಗ ಆಗ್ತದ ನೀರ?
ನೀರ ತೆರಿ ಹೊಡದ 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 ದಂಡಿಗೆ ನೊರಿಗಟ್ಟತೈತಿ, ಅಲ್ಲಿ ನೀರು ಮುಡ್ಚಟ್ಟ ಆಗ್ತದ.
ಹಾ, ಹೌದೌದ್ರಿ.
ಇನ್ನ ಭೂಮಿ ತಮ್ಮ ಭೂಮಿ ಸೌಳು ಏರ್ತೈತಿ ಅಂತ ಹೇಳ್ತಾರ ನೋಡು.
ಭೂಮಿ ಹೆಂಗ? ಹಾ,
ಭೂಮಿ ಸೌಳು ಎಲ್ಲಿ ಏರ್ತೈತಿ ಅಲ್ಲಿ ಭೂಮಿ ಮುಡ್ಚಟ್ಟ ಆಗ್ತದ.
ಹೌದೌದು.
ಇನ್ನ ಗಿಡ, ಗಿಡ ಸಣ್ಣದಿದ್ದಾಗ ಇದಕ್ಕೆ ಏನು ಆಗಂಗಿಲ್ಲ.
ಗಿಡ ಹೆಂಗ? ಏನೂ ಆಗಂಗಿಲ್ಲ.
ಗಿಡ ಜರಾನ ನೇಟಾಗಿ ನಿತ್ತ ಗಿಡದಾಗ ಅಂಟಾಗಿ ಸೋರ್ಲಕ್ಕ ಚಾಲು ಮಾಡ್ತೈತಿ, ಅಲ್ಲಿ ಗಿಡ ಮುಡ್ಚಟ್ಟ ಆಗ್ತೈತಿ.
ಹಾ ಹಾ, ಹೌದೌದು. ಹಾ ಹಾ,
ಇನ್ನು ತಿಂಗಳದಾಗ ಒಮ್ಮೆ ಇದು ಹೆಣ್ಣು ಆಗ್ತೈತಿ ಅಂಟ್ಲೇನ ಈ ಕಣದಾಳ ಬೀಜಗಳಂತ ಬೀಜಗಳು ಭೂಮಿ ತಲೆ ಮ್ಯಾಗ ಹುಟ್ಲಕ್ ಹತ್ಯಾವ.
ಏನಾಗೈತಿ? ಹ್ಞೂ, ಇಂಥ ಹುಟ್ಟಿ ಬರ್ಲಾತಾವ.
ಮತ್ತು ಆಕಿದ ಗಡಿಗೆ ಹೊಡೆದಿರ್ಲಿಕ್ಕಂದ್ರ ಈ ಮೇಲಿದ ಬರ್ತಿದ್ದ
ಇವು ಎಲ್ಲಿಂದ ಬರ್ತಿದ್ದ? ಕೆಬ್ಬಣ ಬುಟ್ಟಿ ಅಂದ.
ಕೆಬ್ಬಣ ಬುಟ್ಟಿ ಅಂದ.
ಹಾ
ಮಾ ಲಾಸ್ಟಕ್ಕೆ ಹೋದ್ರು ಕೆಬ್ಬಣ ಬುಟ್ಟಿನೂ ನಮ್ದು.
ಹಾ ಹಾ,
ಏನು ಮಾಡ್ರು ಎಲ್ಲ ನಮ್ಮವ.
ಎಲ್ಲ ನಮ್ಮದಾರ್ಲೆ.
ಹಂಗ ತಮ್ಮ ಭಾಳ ಜಾಗನ್ಯಾಗ ಕಮ್ಮಿ ಇದೆ ಲಕ್ಷ್ಮಣ.
ಹಾ ಹಾ, ಏ ಕಡಿಮೆ ಅದಾನ್ರಲೇ.
ರಾಮ ಭಾಳ ದೊಡ್ಡ ಮಂದಿ, ಅಹಿಲ್ಯನ ಅಭಿಷಾನಂದಿ.
ಹಾ, ಹೇಳ್ಯಾನು. ಹಾ ಹಾ,
ರಾಮ ಹೆಂಗ ದೊಡ್ಡವಾಗ್ತಾನೋ?
ಯಾಕ?
ಬರೇ ಒಂದು ಅರಿವಿ ತೊಳೆ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಬಿಟ್ಟು ಕೂತತ್ತಿದ ಮಳ್ಳ ರಾಮ.
ಹಾ ಹಾ,
ಇದು ಹೆಂಗ ನನಗೆ ದೊಡ್ಡದಾಗ್ತತಿ?
ಎಲ್ಲಿ ದೊಡ್ಡವ ನೀನು?
ಅರಿವಿ ತೊಳೆ ಅಗಸ ಕಟ್ಟಿ ಕೂತ್ಕೊಂಡು ಮಾತಾಡಿದ.
ಏನಂದ?
ಬಿಟ್ಟು ಹೆಣ್ತಿ ನಾಳಕ ನಾ ಏನ ಸೊಟ್ಟ ರಾಮನ?
ಹಾ ಹಾ,
ಅವ ಅಂದ, ಇವ್ ಬಿಟ್ಟ ಬಿಟ್ಟ.
ಇವು ಬಿಟ್ಟ ಬಿಟ್ಟ.
ಯಾರಿಗ್ರೆ ಕಲಿಸಿರಿ ಇದನ್ನ? ಯಾವ ಊರಾಗ್ರೆ ಪದ್ಧತಿ?
ಹೌದ ಹೌದ ಹೌದ.
ಯಾವ್ರೇ ಏನ್ರಿ ಅನ್ನಂಟ್ಲೆ ಎಲ್ರಿ ಹೆಂಡ್ರನ್ ಬಿಡುದು.
ಹಾ ಹಾ
ನಿನ್ನ ಕಣದಾಳ ಊರಾಗಿರ್ಲಿ, ಅದು ಈ ಕಡೆ ಕೊಟ್ಲಿಗೆ ಊರಾಗ ತರಬೇಡ್ತಮ್ಮ.
ಹಾ ಹಾ, ಹೆಂಗ?
ಯಾಕಂದ್ರ ನಿನಗೊಂದ ಮಾತು ಕೇಳಿ ನಾನು, ಕೃಷ್ಣ ಪರಮಾತ್ಮ ಅಂತ ಪರಮಾತ್ಮಗಾದ್ರೂ ಸಹಿತ ಬರೇ ಒಂದು ಬ್ಯಾಡ ಹೊಡಿಬೇಕಾದ್ರ ಅವ ಬ್ಯಾಡ ಅದವ ಬ್ಯಾರೆದವ ಯಾರಲ್ಲ.
ಏನ್ ಕೇಳ್ಯಾರಿ? ಹಾ ಹಾ, ಏನಾಗೈತಿ? ಹಾ ಹಾ
ನೀ ಏನು ಮಾಡಿದೆಲ್ಲ ಕರ್ಮ, ಅದ ಕರ್ಮ ಬಂದ ನಿನಗ ರಾಮ ಅವತಾರ ಇದ್ದಾಗ ಮಾಡಿದಿ, ದ್ವಾಪಾರದಾಗ ಬಂದು ಉಂಡದಿ.
ಹಾ ಹಾ, ಏನಾಗ್ಯದ? ಹೌದ್ ಹೌದ್ರಿ.
ವಾಲಿ ಸುಗ್ರೀವ ಅಂತೇಳಿ ಇಬ್ರು ಅವಳಿ ಜವಳಿ ಅಣ್ಣತಮ್ಮರಿದ್ರು.
ಹಾ ಹಾ, ಏನಾತು?
ಗಣಸರ ಗಣಸರ ಜಗಳ ಆಡ್ತಿದ್ರು.
ಹಾ ಹಾ
ಸುಗ್ರೀವ್ ಹೋಗಿ ರಾಮನ ಮುಂದೆ ಹೇಳ್ದ, ರಾಮ ನನಗ ನಮ್ಮ ಅಣ್ಣ ಭಾಳ ಕಾಡ್ಲಕತ್ಯ, ನಾ ಹೆಂಗ ಮಾಡ್ಲಿ ಅಂದ.
ಹಾ ಹಾ, ಅವಾಗ
ಅವಾಗ ಒಂದು ಮಾತು ಹೇಳ್ದ,
ಏನತ?
ನೋಡಪ್ಪ ನೀವು ಇಬ್ರು ಒಂದ ಥರ ಅದಿರಿ, ಯಾವ ಏನು ಗೊತ್ತಾಗಂಗಿಲ್ಲ, ನೀನು ಹಂಗ ಅವನ ಸಂಗಾಟ ಯುದ್ಧಕ್ಕೆ ನಿಂದ್ರು, ಮತ್ತ ವಾಲಿ ಕೊಳ್ಳಾಗ ಒಂದು ಹೂವಿನ ಮಾಲಿ ಹಾಕು, ಗಿಡದ ಮರಿಗೆ ನಿತ್ತ ಕಿಸಿಂದ ಅವನು ಬ್ಯಾಟಿ ಅವನ ಎದಿ ಒಳಗ ಬಾಣ ಹೊಡೆದ ಮಗನ ಪ್ರಾಣ ತೆಗಿತು ನಂದ.
ಗೊತ್ತಾಗಂಗಿಲ್ಲ. ಹಾ ಹಾ, ಹೌದ್ ಹೌದ್ರಿ. ಹಾ ಹಾ, ಏನಾತ ಅವಾಗ?
ಯಾವಾಗ ತ್ರೇತಾಯುಗದಾಗ ಇದ್ದಾಗ ರಾಮನ ಅವತಾರ ಇತ್ತು ನಿಂದು.
ಹೌದ್ ಹೌದ್ರಿ.
ರಾಮ ಅವತಾರ ಇದ್ದಾಗ ಗಿಡದ ಮರಿಗೆ ನಿತ್ತ ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ವಾಲಿ ಎದ್ಯಾಗ ಹೋಗಿ ನಟ್ಟಿತು.
ಹಾ ಹಾ ಹಾ, ಹೌದ್ ಹೌದ್ರಿ.
ಯಾವ ರಾಮನ ಬಾಣ ಹೊಡೆದ ಮೇಲತ್ತ ರಾಮ ಹೋಗಿ ವಾಲಿ ತೆಕ ನಿತ್ತ.
ಹಾ
ವಾಲಿ ತ್ಯಾಕ ನಿತ್ತ ವಾಲಿ ಒಂದು ಮಾತು ಹೇಳ್ದ, ರಾಮ ಈಗ ನಾನು ವಾಲಿ ಅದನಿ, ನಾವು ನಾವು ಅಣ್ತಮ್ರ ಜಗಳಾಡ್ಲತ್ತಿದ್ದೀವು, ಮರಿಗೆ ನಿತ್ತ ನೀ ನನಗೆ ಹೊಡೆದದಿ, ಮರಿಗೆ ನಿತ್ತ ನನಗೆ ನೀ ಬಾಣ ಬಿಟ್ಟಿ, ನಿನ್ನ ಕೈಯಾಗ ನನ್ನ ಪ್ರಾಣ ಹೋಗ್ಯದ.
ಏನ್ ಹೇಳ್ತಾನು? ಹಾ ಹಾ. ಹೌದೌದ್ರಿ. ಹಾ ಹಾ. ಹೌದೌದ್ರಿ. ಹಾ ಹೋಗ್ಯದ.
ಇಲ್ಲಿ ರಾಮದಿ ನೀನು, ಮುಂದೆ ದ್ವಾಪಾರಯುಗದಾಗ ಹೋಗಿ ನಿಂದ ಕೃಷ್ಣನ ಅವತಾರ ಬರ್ತದ.
ರಾಮದಿ. ಹಾ ಹಾ.
ಇಲ್ಲಿ ವಾಲಿ ನಾ ಅದನೆ, ಬರೇ ಅಲ್ಲಿ ಕೇವಲ ಒಂದು ಬ್ಯಾಡಾಗಿ ಬರ್ತನ ತಂದವ, ಬರೇ ಕೇವಲ ಒಂದು ಬ್ಯಾಡಾಗಿ ಬರ್ತನೋ, ನೀ ಹೆಂಗ ನನಗೆ ಬಾಣ ಹೊಡೆದ ನನಗೆ ಕೊಂದದಿಲ್ಲ, ಹಿಂಗ ನಿನಗಾದ್ರೂ ಬಾಣ ಹೊಡೆದ ನಿನ್ನ ಪ್ರಾಣ ತೆಗಿತನಂತ ಹೇಳಿ ತಳದಾಗ ವಚನ ಕೊಟ್ಟಿದ್ದವ.
ಹೌದೌದ್ರಿ. ಹಾ ಏನಾತ ಅವಾಗ? ಹಾ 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 ಹಂಗ. ಹೌದೌದ್ರಿ.
ಅದರ ಸಂಬಂಧ ಗಣಸರ ಗಣಸರ ಜಗಳಾಡಿ ವಾಲಿಗೆ ನಿಮ್ಮ ರಾಮ ಹೊಡೆದ.
ರಾಮ ಹೊಡೆದ.
ಹೊಡೆದ್ರ ಹೊಡಿವಾರ್ಯ ಕರೆ ಮತ್ತೊಬ್ಬರನ್ನ ಹ್ಯಾಂಡ್ರನ್ನ ಹೋದ ಮತ್ತೊಬ್ಬರಿಗೆ ಒಪ್ಸೇರಿ. ಹೋ ತಲೆ ಹಿಡಿದಗದ ಮಾಡಬೇಡ್ರಿ, ಕುಂಟ್ಲತನ ದಗದ ಇದನ್ನು, ಇದು ಬಿಟ್ಟು ಬಿಡು ಇದನ್ನೆಲ್ಲ ಸುದ್ದಿ ತಿಳಿದ್ರ ರಾಮಾಯಣಿ.
ಹೆಂಗ? ಹಾ ಹೌದೌದ್ರಿ.
ಬರೇ ಏಳು ವರ್ಷದ ಕೂಸಿದ್ದಾಗ ಭೂಮಿ ತೂಕದ ಬಾಣ ಎತ್ತಾಳ ನನ್ನ ತಾಯಿ ಸೀತಾದೇವಿ ಜನಕರಾಜನ ಮನೆಯೊಳಗ.
ಹೌದೌದ್ರಿ.
ಹತ್ತ ತಲೆ ರಾವಣಿದ್ದಿ ಮುಗುನಿಂದ ಬಾಯಿಂದ ಕೂಡಿ ರಗತು ಬೀಳುತ್ತಿತ್ತು, ಎಬ್ಬಸು ತಾಕತ್ತಾಗಿಲ್ಲ.
ಆಗಿಲ್ಲ ಆಗಿಲ್ಲ.
ನೀ ಹೆಂಗ ನನಗೆ ದೊಡ್ಡದಾಗತೀವೋ ನನ್ನ ತಂಗಳ ತುಕುಡಿ, ನೀ ಹೆಂಗ ನನಗೆ ದೊಡ್ಡದಾಗತಿ?
ಹೋ ಎಲ್ಲಿ ದೊಡ್ಡವನಿ?
ನನಗ ನೀ ದೊಡ್ಡವ ಅಲ್ಲ.
ಅಲ್ಲ ಅಲ್ಲ.
ಮತ್ತ ತಾಯಿಗೆ ಎಟ್ಟು ಫರಕದ, ತಂದೆಗೆ ಎಟ್ಟು ಫರಕದ.
ಹೋ ಹೆಂಗ?
ತಾಯಿ ಋಣ ತೀರಿಸ್ತನತ್ತ ಗಂಟು ಬಿದ್ದಿದ ಇಂಥವ್ ಮಗ.
ಹೋ ಏನಾತ ಅವಾಗ?
ತಾಯಿ ಹೇಳ್ತಾಳ, ಏ ಲಕ್ಷ್ಮಣ, ತೆತ್ತಿಸ್ ಕೋಟಿ ದೇವನ ದೇವತೆಯರ ಕೈಲಿ ನನ್ನ ಋಣ ತೀರ್ಸೋದಾಗಿಲ್ಲೋ ಮಗನ, ನಿನಗೇನಾಗ್ತದೋ ನನ್ನ ಋಣ ತೀರ್ಸ್ಲಕ್ಕಂದ್ರು ಈ ಮಗ ಕೇಳಲಿಲ್ಲ.
ಏನಾತ? ಹಾ ಹಾ. ಅವಾಗ ಏನತ್ತ ನೀವ?
ಏ ಅದ್ಯಾಕಾದಿತ್ತು ನಾ ಋಣ ತೀರ್ಸವನ?
ಹೌದ್ ಹೌದ.
ಅವಾಗ ಹೇಳ್ತಾಳ ತಾಯಿ, ತಮ್ಮ ನಿನಗ ಜನ್ಮ ಕೊಟ್ಟ ಮೇಲತ್ತ ನನಗ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದು, ನಾನೊಂದು ಸ್ವಲ್ಪ ಕಾಶಿಗೆ ಹೋದ ತಗೊಂಡ ಬಾ ಅಂದಳಕಿ.
ಏನತ್ತ? ಹೌದೌದ್ರಿ. ಹಾ ಹಾ ಅವಾಗ
ಇಷ್ಟನ ಅಂದಿವ ಮಗ, ಇಷ್ಟನ ಇದೇನು ದೊಡ್ಡದಾಗದತ್ ಹೇಳಿ ಜನ್ಮ ಕೊಟ್ಟಿರುವಂತ ತಾಯಿನ ಹೆಗಲ ಮ್ಯಾಗ ಹೊತ್ತ ಕಾಶಿಗೆ ತಗೊಂಡ ನಡೆದ.
ಹಾ ಏನ್ ಮಾಡ್ತಾನು? ಏನ್ ಮಾಡ್ತಾನ? ಹಾ ಹೊತ್ತ ನಡದ.
ಕಾಶಿಗೆ ತಗೊಂಡು ಹೋಗ್ಬೇಕಾದ್ರೆ ಒಂದ್ ದಗದಾತು ತಮ್ಮ,
ಏನಾತ ಅಲ್ಲಿ?
ಕಿಲೋಮೀಟರ್ಕೊಮ್ಮೆ ವಾಜ್ಯಾಗಲಕತ್ತಳು ಜನ್ಮ ಕೊಟ್ಟಿರುವಂತ ತಾಯಿ.
ಹೌದೌದ್ರಿ.
ಕಿಲೋಮೀಟರ್ಕೊಮ್ಮೆ ವಾಜ್ಯಾಗಲಕತ್ತಳು, ಎಲ್ಲಿ ವಾಜ್ಯ ಆಗ್ತಾಳು ಅಲ್ಲಿ ಇಳಿಸ್ತಿದ್ದ, ಮತ್ತು ಹೊರತಿದ್ದ.
ಅವಾಗ ಹಾ ಇರ್ತಿದ್ದ. ಹಾ ಹಾ.
ಹಿಂಗ ಒಮ್ಮೆ ಇಳಿಸುದು ಮತ್ತೊಮ್ಮೆ ಹೊರದು ಮಾಡ್ಕೋತ ಹೋಗಿ ಕಾಶಿಗೆ ಹೋದ ಮನೆಗೆ ತಂದ.
ಏನಾತು? ಹಾ ಹಾ ಏನಾತ ಅವಾಗ?
ತಾಯಿಗೆ ಕೇಳ್ತಾನೆ, ಯವ್ವ ಕಾಶಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ಟತೈತಿ ಅಂದಿದ್ಯಲ್ಲ, ನಿನ್ನ ಕಾಶಿಗೆ ಹೋದ ತಗೊಂಡು ಬಂದ ನೀವ ಋಣ ಮುಟ್ಟಿತನತ ಕೇಳ್ದ.
ಏನಾತ? ಹಾ ಹಾ. ಹಾ ಹಾ ಅವಾಗ ಏನ್ ಹೇಳ್ತಾರು?
ಅವಾಗ ಹೇಳ್ತದ ತಾಯಿ, ಅಲ್ಲೋ ಲಕ್ಷ್ಮಣ, ಬರೇ ಕೇವಲ ಒಂದು ಕಾಶಿಗೆ ಹೋಗಿ ಬರ್ಬೇಕಾದ್ರ ಕಿಲೋಮೀಟರ್ ಕಮ್ಮಿ ನಾ ವಾಜ್ಯ ಆಗಂಟ್ಲೆ ನನ್ನ ನೀ ಇಳಿಸಿ, ವಾಜ್ಯ ಆಗಂಟ್ಲೆ ಕಿಲೋಮೀಟರ್ ಕಮ್ಮಿ.
ಏನ್ ಹೇಳ್ತಾರ ತಾಯಿ? ಹಾ ಹಾ. ಹಾ. ಹೌದ್ ಹೌದ್ರಿ. ಹಾ ಹಾ.
ಆದ್ರ ನಾ ಹಂಗ ಮಾಡಿಲ್ಲ ಮಗನ ನಿನಗ.
ಹಾ ಹೆಂಗ ಮಾಡ್ಯಾರ ತಾಯಿ?
ಏನು ನನ್ನ ಗರ್ಭದೊಳಗೆ ಒಮ್ಮೆ ನಿನ್ನ ಹೊತ್ತನಿಲ್ಲ, ಒಂಬತ್ತು ತಿಂಗಳ ಒಂಬತ್ತು ದಿವಸ ಆಗಂಟ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹಾ ಹಾ. ಏನ್ ಮಾಡ್ಯಾರು? ಹೌದ್ ಹೌದ್ರಿ.
ಮತ್ತ ಜರ್ ಕರ್ತ ತಮ್ಮ, ಇವು ನನ್ನ ಕಿಲೋಮೀಟರ್ಕೊಮ್ಮೆ ಇಳಿಸಿದಂಗೆ ಇವನು ಇವು ನನ್ನ ಹೊಟ್ಟೆಗಿದ್ದಾಗ ನಾನು ತಿಂಗಳಿಗೊಮ್ಮೆ ಇಳಿಸಿದ್ದೆ ಅಂದ್ರೆ ಇವನ
ಹಾ ಹೆಂಗ?
ಹ್ಞೂ ಅವಾಗ
ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಾಕ.
ಹ್ಞೂ ಎಲ್ಲೆಲ್ಲಿ ಬರ್ತಾನ ಹಾಡ್ಲಕ್ಕ?
ಇವನು ಗೋರಿ ಮ್ಯಾಗ ಕರಿಕಿ ಬೆಳಿತಿತ್ತು ಸಣ್ಣ ಇನ್ಕ.
ಹಾ
ನೀ ಮಾಡಿರೋ ದಗದ ನಾ ಮಾಡಿದ್ನಿ ಅಂದ್ರನ ಸುಮ್ಮಾಕಿ ಬಿಡಬಾರ್ದಾಗಿತ್ತು.
ಹಾ ಏನ್ ಮಾಡ್ಬೇಕಾಗಿತ್ತು?
ಇದನ್ನ ಹೊಟ್ಟೆಂದ ಬರುತ್ತಡ ಇಲ್ದ ಕುತ್ತಿಗೆ ಮ್ಯಾಗ ಕಾಲು ಕೊಟ್ಟ ಸತ್ತು ಬಂದತಿ ಅಂತ ಹೇಳ್ಬೇಕಾಗಿತ್ತು.
ಹೌದ್ ಹೌದ.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ್ಣ ಬಾಗಣ್ಣ
ಹೋಗೋಣ ಬಾಗನ ಹಾಗೆ ಪಡೆಯ ಭವನಲೇ
ಮುಕ್ತಿಯಾಗೇನೆ.
ಸ್ವಾರ್ಥಕ್ಕಾಗಿ ಆಗಿದೆ ಕತ್ತಿ, ಬರುವುದೆಲ್ಲೋ ಹಿಂಬಾಲ ಹತ್ತಿ,
ಬರುವುದೆಲ್ಲೋ ಹಿಂಬಾಲ. ಕೈ ಕೈಯಂದ ಕಳ್ಕೊಂಡ ಕುಂತಿ, ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ, ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ. ಓ ಎಲ್ಲ ಕಳ್ಕೊಂಡ ಆಗಿದೆ ಪ್ಯಾಲಿ.
ಅಲ್ಲಿ ಹೋಗನ ಬಾಗನ ಹಾಗೆ ಬಂದೆ ಭವನಲೇ ತಿಳಿಯಲೇ ನಡೆ ಭಕ್ತಿಯಲೇ ನನ್ನ ಮುಕ್ತಿಯಾಗೇನೆ.
ದುಡಿ ಶಕ್ತಿಯಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ್ಣ ಬಾಗಣ್ಣ ಭಾಗ್ಯ.
ಚಿವ ಚಿವ ಮುಕ್ತಿಯಾಗೇನೆ. ಅಲ್ಲಿ ಹೋಗನ ಬಾಗನ ಹೋಗೆ ಭವನ. ಹೇಗಪ್ಪ ಎಲ್ಲ ಚುಚ್ಚಾನ ಮಾತು ಇಲ್ರಿ.
ನಮ್ಮ ಹುಡುಗ ಏನು ಹೇಳ್ತಾನಪ್ಪ ಅಂದ್ರ, ಯವ್ವ ನೀ ಡಪ್ಪು ಬಾರ್ಸ್ಯಾಡ ಕುಡ್ದ ಎಲ್ರಿ ಜರ ಚಾರನೇ ಪಿನ್ ಹೋಗಿ ಚುಚ್ಚಿ ಸೇಫ್ಟಿಕ್ಕಾಗಿ.
ಹಾ ಏನ್ರಿ? ಹಾ ಹಿಂಗ ಹೇಳ್ತೀವಿ ನಾವು.
ಹ್ಞೂ ಚಾರನೇ ಕೊಟ್ಟದ ಅದೇನತ್ತಾರಲ್ಲ, ಚಾರನೇ ಪಿನ್ ಬಾರನೇ ಕೆಲಸ ಮಾಡಿತೇವ ಎಲ್ರಿ ಅಂತಾರ ಅವರು.
ಹಾ ಹ್ಞೂ ನಾವ್ ಹಿಂಗ ಹೇಳ್ತೀವಿ, ನೀವು ತಿಳ್ಕೊತೀರಿ ಬೇರೆ.
ಹ್ಞೂ ಹ್ಞೂ ಹಾಂ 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 ಅಥಣಿ ಊರಾಗ ಅನುಭವ ಶಾಲೆ, ಅರ್ಥ ಮಾಡಿ ಹೇಳ್ಯಾರೋ ಅರ್ಥ ಮಾಡಿ ಹೇಳ್ಯಾರೋ. ವಾಸುದೇವ ಮಾಡಿದ ಕ್ಯಾಲೆ, ವಿದ್ಯಾಶ್ರೀಯ ಹಾಡ್ಯಾಳ ಬಾಲೆ, ವಿದ್ಯಾಶ್ರೀಯ ಹಾಡ್ಯಾಳ. ಓ ನವದ್ವಾರ ಶಕ್ತಿಯ ಕೋಲೆ,
ಮುಕ್ತಿಯಾಗೇನೆ. ಅಲ್ಲಿ ಹೋಗನ ಮಗನ ಭಾಗ್ಯ ಬರೆಯ ಭವನಲೆ ನುಡಿ ಶಕ್ತಿಯಲೇ ನಡೆ ಭಕ್ತಿಯಲೇ ಮುಕ್ತಿಯಾಗೇನೆ.
ದೋಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿ, ಅಲ್ಲಿ ಬಾಗಣ್ಣ ಭಾಗ್ಯ ಪಡೆಯೋ.
ಹೋಗಣ
ಏ
ನುಡಿ ಶಕ್ತಿಯಲೇ ನಡೆ ಭಕ್ತಿಯಲೇ
ಭಕ್ತಿಯಲಿ ಪಡೆ ಮುಕ್ತಿ.
ಕೇಲಿ ದುಡಿಯಾಯಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ. ಹಾಲಿ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ ಭವದಲ್ಲಿ ಧೂಳಿ ಶಕ್ತಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೇಳಿ.